ಬೆಂಗಳೂರಿನಲ್ಲಿಂದು ಗಡಿ ಭದ್ರತಾ ಪಡೆಯ ಪ್ರಶಿಕ್ಷಣಾರ್ಥಿಗಳ ನಿರ್ಗಮನ ಪಥಸಂಚಲನ ನಡೆಯಿತು. ಕಾರ್ಯಕ್ರಮದಲ್ಲಿ ಬಿಎಸ್ಎಫ್ ಮಹಾನಿರ್ದೇಶಕ ಪ್ರವೀಣ್ ಕುಮಾರ್, ಇನ್ಸ್ಪೆಕ್ಟರ್ ಜನರಲ್ ದಿನೇಶ್ ಕುಮಾರ್ ಯಾದವ್ ಮತ್ತಿತರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಶಿಕ್ಷಣಾರ್ಥಿಗಳಿಗೆ ಪದಕಗಳನ್ನು ನೀಡಿ ಗೌರವಿಸಲಾಯಿತು. ಇದೇ ವೇಳೆ ಪ್ರಶಿಕ್ಷಣಾರ್ಥಿಗಳ ವಿವಿಧ ಸಾಹಸ ಹಾಗೂ ಸಾಂಸ್ಕೃತಿಕ ಪ್ರದರ್ಶನ ಗಮನ ಸೆಳೆಯಿತು.
Gentlemen, gentlemen,
ಬಳಿಕ ಪ್ರವೀಣ್ ಕುಮಾರ್, ಶತ್ರು ರಾಷ್ಟ್ರಗಳಿಂದ ದೇಶದ ಗಡಿಯನ್ನು ಭದ್ರಪಡಿಸುವ ಉದ್ದೇಶದಿಂದ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸ್ಥಾಪನೆಯಾದ ಬಿಎಸ್ಎಫ್ ಅಂದಿನಿಂದ ರಾಷ್ಟ್ರ ಭದ್ರತೆಯಲ್ಲಿ ಮಹತ್ವದ ಪಾತ್ರ ನಿರ್ವಹಿಸುತ್ತಿದೆ.
समर्पण के साथ करें।
ಅಲ್ಲದೆ ದೇಶದೊಳಗೆ ನಕ್ಸಲ್ ವಿರೋಧಿ ಕಾರ್ಯಾಚರಣೆಗಳಲ್ಲಿಯೂ ಗಡಿ ಭದ್ರತಾ ಪಡೆ ತನ್ನ ಛಾಪು ಮೂಡಿಸಿದೆ. ಆ ಮೂಲಕ ಪಡೆ ತನ್ನ ಸಾಮರ್ಥ್ಯವನ್ನು ದೇಶದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲೂ ಪರಿಚಯಿಸಿದೆ ಎಂದು ತಿಳಿಸಿದರು.
मैं आप सभी से अपेक्षा करता हूं कि अनुशासन को अपने जीवन का अभिन्न अंग बनाएं, अपने वरिष्ठों का सम्मान करें, अपने साथियों का सहयोग करें और हर परिस्थिति में उदाहरण प्रस्तुत करें।
ದಿನೇಶ್ ಕುಮಾರ್ ಯಾದವ್, ದೇಶದ ಗಡಿ ಭಾಗಗಳನ್ನು ಒಳನುಸುಳುಕೋರರು, ಭಯೋತ್ಪಾದಕರಿಂದ ರಕ್ಷಿಸಲು ಅಗತ್ಯವಿರುವ ತರಬೇತಿಯನ್ನು ಇಲ್ಲಿನ ತರಬೇತಿ ಕೇಂದ್ರದಲ್ಲಿ ನೀಡಲಾಗುತ್ತದೆ. ಪ್ರಶಿಕ್ಷಣಾರ್ಥಿಗಳಿಗೆ ನೀಡಲಾಗುವ ತರಬೇತಿ ಭವಿಷ್ಯದಲ್ಲಿ ಅತ್ಯಂತ ನೆರವಿಗೆ ಬರಲಿದೆ ಎಂದರು.
साथ साथ उन्हें बल की परंपराओं और गौरवशाली इतिहास और आदर्श राष्ट्र राइफल से भी परिचित कराया गया, ताकि वे न केवल एक सैनिक अपितु सीमा सुरक्षा के सच्चे प्रतिनिधि बन सकें।